ಹಾಯ್ ಹಲೋ ನಮಸ್ತೆ, ನಾವು ಹೋಗ್ತಾ ಇದ್ದೀವಿ ನಮ್ಮ ಮನೆ ದೇವರು ಭಂಡಾರದ ಒಡೆಯನ ದರ್ಶನ ಪಡೆಯಲಿಕ್ಕೆ. ಬನ್ನಿ ನೋಡ್ಕೊಂಬರೋಣ. ಹಾಗೆ ಗಾಡಿ ತಗೊಂಡು ನನ್ನ ಮನೆ ದೇವರಾದ ಶ್ರೀ ಮಲ್ಲಯ್ಯನ ದರ್ಶನ ಪಡೆಯಲಿಕ್ಕೆ ಹೋಗಿದೆ. ನೋಡಿದ್ರಲ್ಲ, ಗುಡ್ಡ ಕಾಣ್ತೈತೆ ನೋಡಿ. ಹಾಗೆ ಊರಾಗೆ ಎಂಟ್ರಿ ಅಷ್ಟಾದೆ. ಹಾಗೆ ಅಣ್ಣನ ಬಳಿ ಒಂದು ಕಾಯಿ ತಗೊಂಡೆ. ಕಾಯಿ ತಗೊಂಡು ಅದೇ ಕೆರೆ ಮೇಲೆ ಬಂದೆ. ಕೆರೆಗೆ ಹೋಗೋ ದಾರಿ ಹಾಗೂ ಹೊನ್ನಕೆರೆ ಮಲ್ಲಯ್ಯನ ಕೆರೆ ಇದೆ ನೋಡಿ, ಎಷ್ಟು ಪವಿತ್ರವಾಗಿದೆ. ಇಲ್ಲೇ ಸ್ನಾನ ಮಾಡ್ತಾರೆ, ನೀರು ಕುಡಿತಾರೆ. ನಾನು ಸಮೇತ ಮನೆಯಲ್ಲಿ ಮೈ ತೊಳ್ಕೊಂಬಂದಿದ್ದೆ. ಹಾಗೆ ಜಸ್ಟ್ ಕಾಲು ಕೈ ಮುಖ ತೊಳ್ಕೊಂಡು, ಹಾಗೆ ತಲೆ ಮೇಲೆ ನೀರು ಹೊಕ್ಕೊಂಡು, ಹಾಗೆ ಒಂದು ಬಾಟಲಲ್ಲಿ ನೀರು ತುಂಬಿಕೊಂಡು ಬಂದು ಕೆರೆಯ ಮೇಲೆ ಹೋಗಲು ದಾರಿ ಇದೆ. ಇದು ಮೊನ್ನೆನೇ ಮಾಡಿಸಿದ್ದಾರೆ ನಮ್ಮ ಶಾಸಕರು. ಹಾಗೂ ಇಲ್ಲೇ ಪ್ಯಾಂಟಿಗೆ ಏರಬೇಕು ಗಾಡಿ ಪಾರ್ಕಿಂಗ್ ಮಾಡಿ. ಹಾಗೆ ಪ್ಯಾಂಟಿಗೆ ನಮಸ್ಕಾರ ಮಾಡಿದ್ದೆ ನನ್ನ ಒಡೆಯನ. ಹಾಗೆ ನಡ್ಕೊಂತ ಹೊಂಟೆ ಮುಂದೆ. ಆಮೇಲೆ ಒಳಗೆ ನೋಡಿ ಎಷ್ಟು ಜನ, ಎಷ್ಟು ಪಬ್ಲಿಕ್ ಇದೆ. ಇಲ್ಲಿ ಬಂದು ಕಾಯಿ ಒಡೆಸಿದೆ ನನ್ನ ಅಣ್ಣ. ಒಂದು ಸತಿ ಹೊಡಿಲಿಲ್ಲ, ನಾಲ್ಕೈದು ಸತಿ ಕಾಯಿ ಹೊಡೆದ್ರು. ಆಮೇಲೆ ಅದರಿಂದ ಬಂದು ತೀರ್ಥ ನೀರನ್ನು ಸ್ವೀಕರಿಸಿದೆ. ಹಾಗೆ
ನೋಡೋಣ ಹಂಗೆ ಮುಂದಿನ.
ಇಲ್ಲಿ ಫುಲ್ ಲೈನ್ ಆಗಿತ್ತು ಮಂದಿ.
ನೋಡ್ರಪ್ಪ, ಎಷ್ಟು ಪಬ್ಲಿಕ್ ಇದೆ, ಎಷ್ಟು ಲೈನ್ ಇದೆ.
ನೋಡಿದ್ದೆ, ಅಬ್ಬಬ್ಬಾ ನಾವೆಲ್ಲಿ ಅಪ್ಪನ ದರ್ಶನ ಆಗಲ್ಲ ಅಂತ ಮಾಡಿದ್ದೆ. ಆದರೂ ಸಹಿತ ಏನು ಮಾಡೋಕ್ಕೆ ಬರಲ್ಲ. ಹಾಗೆ ಹೋಗಿದೆ, ಅಲ್ಲೇ ಒಂದು ಸೆಲ್ಫಿ ಫೋಟೋ ತಕ್ಕಂಡೆ. ಆಮೇಲೆ ಮುಂದೆ ಹೋಗಿದೆ, ಇಲ್ಲೇ ದರ್ಬಾಕ್ಲ ಗುಡಿ ಇದೆ, ಇಲ್ಲೇ ನಿಂತು ನಮಸ್ಕಾರ ಮಾಡಿದ್ದೆ. ಆದರೆ ಅಪ್ಪನ ದರ್ಶನ ನೋಡೋಕೆ ಆಗ್ತಾಯಿಲ್ಲ. ಆದರೂ ಮುಂದಿನ ವಾರ ತಪ್ಪಲ್ಲ ಬರ್ತೀನಪ್ಪ ಅಂತೇಳಿದೆ. ಆಮೇಲೆ ಬರ್ತಾನೆ. ಇವತ್ತು ಸ್ಪೆಷಲ್ ಪೂಜೆ ಇತ್ತು ಗುಡಿಯಲ್ಲಿ ನೋಡಿ.
ಹಾಗೂ ಲೈನ್ ನೋಡಿದೆ ಬಹಳ ಇತ್ತು. ಹಾಗೆ ಹೊರಗೆ ಬರ್ತಿರೋ ಸಮಯದಲ್ಲಿ ಹಾಗೂ ಇಲ್ಲಿ ತುರಂಗಿ ಬಾಲಮ್ಮ ಗುಡಿ ಇದೆ. ಹಾಗೆ ಹೋಗಿ ಅಲ್ಲಿ ನಮಸ್ಕಾರ ಮಾಡಿ ದರ್ಶನ ಪಡೆದು ಹಾಗೂ ಅಲ್ಲಿ ಭಂಡಾರ ಹಚ್ಚಿಕೊಂಡು ಹಾಗೂ ನನ್ನ ದೇವರಿಗೆ ನಮಸ್ಕಾರ ಮಾಡಿದೆ. ಹಾಗೆ ಒಂದು ಸೆಲ್ಫಿ ತಗೊಂಡೆ ಹೊರಗೆ ಬಂದು ಕೇಸಿ, ಹಾಗೆ ಒಂದು ಫೋಟೋ ತಗೊಂಡೆ. ಆಮೇಲೆ ಈ ಕಡೆ ಲೈನ್ ನೋಡ್ತು, ಫುಲ್ ಲೈನ್ ಆಗಿತ್ತು. ಈ ಕಡೆಗೆ ಹೋಗೋಕೆ ಆಗ್ತಾ ಇಲ್ಲ, ಅದಕ್ಕೆ ಸುಮ್ಮನೆ ಮತ್ತೆ ವಾಪಸ್ ಬಂದ್ಬಿಟ್ಟೆ. ಹಾಗೆ ನಡ್ಕೊಂತ ಹಾಗೆ ಮತ್ತೆ ಜಾತ್ರೆ ಹೊರಗೆ ಬಂದು ಕೇಸಿ ಒಂದು ಫೋಟೋ ತೆಗೆದೆ. ಆಮೇಲೆ ಊರಿಗೆ ಹೋಗೋ ಸಮಯದಲ್ಲಿ ಶ್ರೀ ಮಲ್ಲಯ್ಯನ ತಾಯಿಯಾದ ಶ್ರೀ ಬನ್ನಿ ಮಹಾಕಾಳಿ ದರ್ಶನ ಪಡೆಯಲಿಕ್ಕೆ ಬಂದೆ. ಇದೇ ನೋಡ್ರಿ ಬನ್ನಿ ಮಹಾಕಾಳಿ ಇರೋದು. ಇಲ್ಲಿ ಬಂದು ಆಂಟಿಗೆ ನಮಸ್ಕಾರ ಮಾಡಿ, ಅಮ್ಮಗೆ ನಮಸ್ಕಾರ ಮಾಡಿ ಎಣ್ಣೆ ಹಾಕಿದೆ ನಾನು ಅಲ್ಲಿ. ಅಲ್ಲಿ ಒಂದು ಫೋಟೋ ತಗೊಂಡೆ. ಆಮೇಲೆ ಮತ್ತೆ ಫುಲ್ ಕವರ್ ಮಾಡಿದೆ ನನ್ನ ಜಾಗ ಕುಂತಿರೋದಲ್ಲಿ. ಆಮೇಲೆ ಮತ್ತೆ ಅಲ್ಲಿಂದ ಗುಡ್ಡಕ್ಕೆ ಝೂಮ್ ಹಾಕಿದ್ದೆ. ಝೂಮ್ ಸರಿಯಾಗಿ ಬರ್ತಿಲ್ಲ, ದಯವಿಟ್ಟು ಕ್ಷಮಿಸಿ. ಆಮೇಲೆ ಗಾಡಿ ಚಾಲು ಮಾಡ್ಕೊಂಡು ಸೀದಾ ನಮ್ಮ ಊರಿಗೆ ಬಂದೆ.
ನನ್ನ ಮನೆಗೆ ಬಂದೆ. ಚಿಕ್ಕದಾಗಿ ನಮ್ಮ ತಮ್ಮ ಒಂದು ಶಾರ್ಟ್ ವಿಡಿಯೋ ಮಾಡಿದ್ದ. ನಂದು ಗಾಡಿ ಪಲ್ಸರ್ ಬೈಕ್ ಇದೆ. ಹಾಗೂ ಕಾಯಿ ಹೊಡೆದಿದ್ದು ಹಾಗೂ ಅಲ್ಲಿ ಹೊನ್ನಕೇರಿ ಮಲ್ಲಯ್ಯನ ಪುಣ್ಯ ನೀರಾದ ಹೊನ್ನಕೇರಿ ಮಲ್ಲಯ್ಯನ ನೀರಾದ ತಂದು ಮನೆಗೆಲ್ಲ ಚಿಮ್ಮಿಸಿದೆ. ಮನೆ ಕಟ್ಟೋದು ನಡೆದೈತೆ ಇನ್ನು ನಮ್ಮದು. ಹಾಗೆ ಎಲ್ಲ ಕಡೆಗೆ ಉಗ್ಗಿ ಕೇಸಿ ಶ್ರೀ ಮನೆ ದೇವರ ಫೋಟೋಕ್ಕೆ ಉಗ್ಗಿದೆ, ಮಲ್ಲಯ್ಯಗೆ ಉಗ್ಗಿ ನಮಸ್ಕಾರ ಮಾಡಿದ್ದೆ. ನಮಸ್ಕಾರ.
ಹಾಯ್, ನೋಡಿದ್ರಲ್ಲ ಹೇಗಿತ್ತಂತ. ಆಗ ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಹಾಗೆ ನನ್ನಂಥ ಬಡವನ ಬೆಳೆಸಿ. ನಿಮ್ಮ Mahesh Pujari.